ಇವತ್ತು ಬಸವಣ್ಣವರನ್ನ ಅಪ್ಪಿಕೊಂಡು ಲಿಂಗಾಯತ ಧರ್ಮವನ್ನ ಅಥವಾ ಲಿಂಗಾಯತ ಪಂಥವನ್ನ ಸ್ವೀಕಾರ ಮಾಡಿದರು. ಲಿಂಗಾಯತ ಮತ್ತು ವೀರಶೈವ ಅಂತಕ್ಕಂಥದ್ದು ಎರಡೂ ಒಂದೇ. ಆದ್ದರಿಂದ ನಾವು ಈ ಪತ್ರಿಕಾ ಪ್ರಕಟಣೆಯಲ್ಲಿ ಮತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಸಂಕ್ಷಿಪ್ತವಾಗಿರಬೇಕು ಅಂತಕ್ಕಂಥ ಉದ್ದೇಶದಿಂದ ಲಿಂಗಾಯತ ಅಂತಕ್ಕಂಥ ಒಂದೇ ಶಬ್ದವನ್ನು ಉಪಯೋಗ ಮಾಡ್ತೀವಿ. ಲಿಂಗಾಯತ ಧರ್ಮವನ್ನ ಸ್ವತಂತ್ರ ಧರ್ಮ ಅಂತ ಮಾನ್ಯತೆ ಕೊಡಲಿಕ್ಕೆ ಸುಮಾರು ಇಪ್ಪತ್ತು ವರ್ಷಗಳಿಂದ ನಮ್ಮ ಮಹಾಸಭೆ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿತ್ತು. ಆದರೆ ಇಲ್ಲಿವರೆಗೆ ಲಿಂಗಾಯತ ಧರ್ಮವನ್ನ ಅಧಿಕೃತವಾಗಿ ಒಂದು ಸ್ವತಂತ್ರ ಧರ್ಮ ಅಂತ ಕೇಂದ್ರ ಸರ್ಕಾರ ಘೋಷಣೆ ಮಾಡಿಲ್ಲ. ಅದೇ ಪ್ರಕಾರ ಹಿಂದೂ ಕಾನೂನು ಸಂಹಿತೆ ಅಂತಕ್ಕಂಥದ್ದು, ಅಂದರೆ ಹಿಂದೂ ಕೋಡ್ ಬಿಲ್ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಬಂದು ಅದರಲ್ಲಿ ಒಟ್ಟು ನಾಲ್ಕು ಕಾನೂನುಗಳಿದ್ದಾವೆ. ಏನಪ್ಪಾ ಅಂದರೆ ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಇರ್ಬೋದು, ಹಿಂದೂ ಅಡಾಪ್ಷನ್ ಆ್ಯಕ್ಟ್ ಇರ್ಬೋದು, ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಇರಬೇಕು, Hindu Minority and Guardianship Act ಅಂತ ನಾಲ್ಕು ಆ್ಯಕ್ಟ್ ಇದ್ದಾವೆ. ಈ ನಾಲ್ಕು ಕಾನೂನುಗಳಲ್ಲಿಯೂ ಸಹಿತ ಸೆಕ್ಷನ್ ಟೂ ಎದಲ್ಲಿ ಏನು ಬರೆದಿದ್ದಾರೆ ಅಂದರೆ, ವೀರಶೈವರು ಮತ್ತು ಲಿಂಗಾಯತರು ಸಹಿತ ಯಾವ ರೀತಿ ಪ್ರಾರ್ಥನಾ ಸಮಾಜ, ಜೈನರು, ಸಿಖ್ರು ಅಂತ ಪರಿಗಣನೆ ಮಾಡ್ತಾರೆ, ಅದೇ ರೀತಿ ಇವರು ಸಹಿತ ಹಿಂದೂಗಳನ್ನಂತ ಪರಿಗಣನೆ ಮಾಡಿದ್ದಾರೆ. ಎರಡು ಸಾವಿರದ ಹನ್ನೊಂದರವರೆಗೆ ನಡೆದಂಥ ಜನಗಣತಿಯಲ್ಲಿಯೂ ಸಹಿತ ಲಿಂಗಾಯತರ ಅಥವಾ ವೀರಶೈವರನ್ನ ಹಿಂದೂಗಳೇ ಅಂತ ಪರಿಗಣನೆ ಮಾಡಿದ್ದಾರೆ. ಇತ್ತೀಚೆಗೆ ಕೇಂದ್ರ ಸರ್ಕಾರದವರು ಕೊಟ್ಟಿರ್ತಕ್ಕಂಥ ಒಂದು ಹಿಂಬರಹದ ಪ್ರಕಾರ ಲಿಂಗಾಯತ ಮತ್ತು ಅಥವಾ ವೀರಶೈವ ಅಂತಕ್ಕಂಥದ್ದು ಹಿಂದೂ ಧರ್ಮ ಅಧಿಕೃತವಾಗಿ ಇವತ್ತಿನವರೆಗೆ ಹಿಂದೂ ಧರ್ಮದ ಒಂದು ಸೆಕ್ಟ್, ಅಂದರೆ ಪಂಥ ಅಥವಾ ಹಿಂದೂ ಧರ್ಮದಲ್ಲೇ ಇರ್ತಕ್ಕಂಥ ಒಂದು ಧರ್ಮ ಅಂತ ಹಿಂಬರಹ ಕೊಟ್ಟಿದ್ದಾರೆ. ಇವೆಲ್ಲ ಈ ದಾಖಲೆಗಳು ಮತ್ತು ಘಟನೆಗಳ ಹಿನ್ನೆಲೆಯಲ್ಲಿ ನಾನು ಸದ್ಯಕ್ಕೆ ಕಾನೂನಾತ್ಮಕವಾಗಿ ಲಿಂಗಾಯತ ಅಂದರೆ ಒಂದು ಪಂಥ ಅಂತ ಹೇಳಿ ನಾನು ನನ್ನ ಮುಂದಿನ ವಿಷಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಲಿಂಗಾಯತ ಧರ್ಮ ಅಂತ ನಾವು ಹೇಳೋಕ್ಕಾಗಲ್ಲ. ಆದ್ದರಿಂದ ನಾನು ಸದ್ಯಕ್ಕೆ ಪಂಥ ಅಂತಕ್ಕಂಥ ವಿಷಯದಿಂದ ಕಲ್ಪನೆ ಮಾಡಿಕೊಂಡು ಆ ರೀತಿ ಪರಿಗಣಿಸಿ ನಾನು ಮುಂದಿನ ವಿಷಯಗಳನ್ನು ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೀನಿ.
ಪಂಥದಲ್ಲಿ ಲಿಂಗಾಯತ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಆಚರಿಸ್ತಕ್ಕಂಥ ತೊಂಬತ್ತೊಂಬತ್ತಕ್ಕೂ ಹೆಚ್ಚು ವೃತ್ತಿಗಳು ಇರ್ತಕ್ಕಂಥ ವೃತ್ತಿಗಳನ್ನ ಮಾಡತಕ್ಕಂಥ ಜನ ಇದ್ದಾರೆ. ಒಂದೊಂದು ವೃತ್ತಿ ಅಂದರೆ ತಮಗೆಲ್ಲ ಗೊತ್ತಿದೆ, ಸರ್ವಸಮ್ಮತವಾಗಿರ್ತಕ್ಕಂಥ ವಿಚಾರ, ಭಾರತ ದೇಶದಲ್ಲಿ ಯಾರೂ ಒಪ್ಕೋತಕ್ಕಂಥ ವಿಚಾರ ಏನು ಅಂದರೆ ವೃತ್ತಿ ಅಂದರೆ ಜಾತಿ. ಅದು ವೃತ್ತಿ ಜಾತಿ ಎರಡೂ ತತ್ಸಮಾನವಾಗಿದ್ದಾವೆ. ಆದ್ದರಿಂದ ನಮ್ಮಲ್ಲಿ ತೊಂಬತ್ತೊಂಬತ್ತು ಜಾತಿಗಳ ಜನ ನಮ್ಮ ಸಮಾಜದಲ್ಲಿ ಇದ್ದಾರೆ. ಈ ತೊಂಬತ್ತೊಂಬತ್ತು ಜಾತಿಗಳು ಹಿಂದೂ ಧರ್ಮದಲ್ಲಿ ಇದ್ದಾವೆ, ಲಿಂಗಾಯತ ಪಂಥದಲ್ಲಿಯೂ ಇದ್ದಾವೆ. ಆದರೆ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಜನ ಮಾಡುವ ವೃತ್ತಿಗಳು ಅವೇ ಆಗಿದ್ದಾವೆ ಮತ್ತು ಲಿಂಗಾಯತ ಧರ್ಮದಲ್ಲಿರ್ತಕ್ಕಂಥವ್ರು ಅವೇ ಆಗಿದ್ದಾವೆ. ಉದಾಹರಣೆಗೆ ಹೇಳಬೇಕಂದ್ರೆ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಮಡಿವಾಳ ಇರ್ಬೋದು, ಅವನು ಬಟ್ಟೆ ಒಗೆಯುವ ಕೆಲಸನೇ ಮಾಡ್ತಾನೆ, ಬಟ್ಟೆ ಶುಚಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾನೆ. ಲಿಂಗಾಯತ ಮಡಿವಾಳನು ಬಟ್ಟೆ ಶುಚಿ ಮಾಡ್ತಕ್ಕಂಥ ಕೆಲಸನೇ ಮಾಡ್ತಾನೆ. ಅದೇ ರೀತಿ ಲಿಂಗಾಯತ ಭಜಂತ್ರಿನೂ ಸಹಿತ ಸನಾದಿ ಊದು ಕೆಲಸ ಮಾಡ್ತಾನೆ, ಹಿಂದೂ ಭಜಂತ್ರಿನೂ ಕೂಡ ಸನಾದಿ ಊದತಕ್ಕಂಥ ಕೆಲಸವನ್ನ ಮಾಡ್ತಾನೆ. ಈ ಈ ಎಲ್ಲ ಕಾರಣಗಳಿಂದ ಸುಮಾರು ತೊಂಬತ್ತೊಂಬತ್ತು ವೃತ್ತಿ ಅಥವಾ ಜಾತಿ ಇರ್ತಕ್ಕಂಥ ಲಿಂಗಾಯತರನ್ನ ಯಾವ ಕಾರಣಕ್ಕೂ ಸಹಿತ ಒಂದು ಜಾತಿ ಅಂತ ಪರಿಗಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಪಂಥ. ಇದರಲ್ಲಿ ಸುಮಾರು ತೊಂಬತ್ತೊಂಬತ್ತು ಮತ್ತು ಅದಕ್ಕಿಂತ ಹೆಚ್ಚು ಜಾತಿಗಳಿದಾವೆ ಅಂತಕ್ಕಂಥದ್ದನ್ನು ಎಲ್ಲರೂ ಒಪ್ಕೊಳ್ತಕ್ಕಂಥ ವಿಚಾರ ಮತ್ತು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಪ್ರಸ್ತುತ ಶ್ರೀ ಜಯಪ್ರಕಾಶ್ ಹೆಗಡೆ ಅವರ ನೇತೃತ್ವದ ಹಿಂದುಳಿದ ವರ್ಗಗಳ ಆಯೋಗ ಹಿಂದುಳಿದ ಜಾತಿಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸಿದೆ. ಅದರಲ್ಲಿ ಒಂದು ಏನಪ್ಪಾ ಅಂದ್ರೆ ಅತ್ಯಂತ ಹಿಂದುಳಿದ ಜಾತಿಗಳು. ಅಂದ್ರೆ ಅತ್ಯಂತ ಹಿಂದುಳಿದ ಜಾತಿಗಳು ಅಂದ್ರೆ ಅವರು ನಿಗದಿಪಡಿಸಿರ್ತಕ್ಕಂಥ ಮಾನದಂಡಗಳೇನಿದಾವೆ ಅದರಲ್ಲಿ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಅಂಕಗಳನ್ನು ಪಡೆದಂಥ ಜಾತಿಗಳನ್ನು ಅವರು ಅತ್ಯಂತ ಹಿಂದುಳಿದ ಜಾತಿಗಳು ಎಂದು ಪರಿಗಣಿಸಿ ಪ್ರವರ್ಗ ಒನ್ ಎ ಯಲ್ಲಿ ಸೇರಿಸಿದ್ದಾರೆ. ಅದೇ ಪ್ರಕಾರ ಅವರು ಏನು ಮಾಡಿದ್ದಾರೆ ಅಂದರೆ ಈಗ ಏಯ್ಟಿಯಿಂದ ಒನ್ ಟ್ವೆಂಟಿ ಫೋರ್ವರೆಗೆ ಏಯ್ಟಿಯಿಂದ ಒನ್ ಟ್ವೆಂಟಿ ಫೋರ್ವರೆಗೆ ಅವರ ಮಾನದಂಡಗಳ ಪ್ರಕಾರ ಗಳಿಸಿರ್ತಕ್ಕಂಥ ಅಂಕಗಳನ್ನು ಪರಿಗಣಿಸಿ ಅವುಗಳನ್ನು ಅತಿ ಹಿಂದುಳಿದ ವರ್ಗ, ಅತ್ಯಂತ ಅತಿ ಹಿಂದುಳಿದ ವರ್ಗ ಅಂತ ಮಾಡಿದ್ದಾರೆ. ಈ ಅತ್ಯಂತ ಹಿಂದುಳಿದ ವರ್ಗಗಳನ್ನು ಎರಡು ಭಾಗ ಮಾಡಿದ್ದಾರೆ. ಒಂದು ಒನ್ ಎ ಪ್ರವರ್ಗ, ಎರಡು ಒಂದು ಬಿ ಪ್ರವರ್ಗ. ಅದೇ ಪ್ರಕಾರ ಅತಿ ಹಿಂದುಳಿದ ವರ್ಗಗಳನ್ನು ಏನು ಮಾಡಿದ್ದಾರೆ, ಟೂ ಎ ಮಾಡಿದ್ದಾರೆ ಮತ್ತು ಟೂ ಬಿ ಮಾಡಿದ್ದಾರೆ. ನಾವು ಆಯೋಗಕ್ಕೆ, ಸರ್ಕಾರದ ಹಿಂದುಳಿದ ವರ್ಗಗಳ ಇಲಾಖೆಗೆ ಮನವಿ ಏನು ಮಾಡ್ಕೊತಾ ಇದ್ವಿ ಅಂದರೆ, ಯಾವುದು ಸರಿ, ನೀವು ಬುಕ್ಕಲ್ಲಿ ಪ್ರಿಂಟ್ ಮಾಡಿರ್ತಕ್ಕಂಥ ಅಂಕಗಳ ಸರಿಯೋ ಪ್ರವರ್ಗ ತ್ರೀ ಬಿಗೆ ನಿಗದಿ ಮಾಡಿರ್ತಕ್ಕಂಥದ್ದು ಅಥವಾ ನೀವು ಕ್ಯಾಬಿನೆಟ್ ನೋಟಲ್ಲಿ ಕೊಟ್ಟದ್ದು ಸರಿಯೋ ಅಂತಕ್ಕಂಥದ್ರ ಬಗ್ಗೆ ರಾಜ್ಯ ಸರ್ಕಾರ, ಹಿಂದುಳಿದ ವರ್ಗಗಳ ಇಲಾಖೆ ಮತ್ತು ಆಯೋಗ ಸ್ಪಷ್ಟೀಕರಣ ನೀಡಬೇಕು. ಸತ್ಯ ಏನಿದೆ ಅಂತಕ್ಕಂಥದ್ದನ್ನು ಸಾರ್ವಜನಿಕರಿಗೆ ಹೇಳಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಹಿಂದುಳಿದ ಜಾತಿಗಳ ವರ್ಗೀಕರಣದ ಬಗ್ಗೆ ನಾವು ನೋಡಬೇಕಾದ್ರೆ ಇಲ್ಲಿ ಏನಾಗಿದೆ ಅಂದರೆ, ಈಗ ಹಿಂದೂ ಧರ್ಮದ ಜಾತಿಗಳು ಅಂದರೆ ಯಾರು ಲಿಂಗಾಯತರಲ್ಲ ಅವ್ರನ್ನ ಏನು ಮಾಡಿದ್ದಾರೆ, ಹೆಳವ, ಬೋವಿ, ಸುಣಗಾರ, ಭಜಂತ್ರಿ ಅಥವಾ ಬೇಡ ಜಂಗಮ ಅಥವಾ ಜ ಉಪ್ಪಾರ, ಹಾವಾಡಿಗ, ಮಚ್ಚಿಗಾರ ಅಂತಕ್ಕಂಥ ಜಾತಿಗಳನ್ನು ಒನ್ ಎ ಪ್ರವರ್ಗದಲ್ಲಿ ಅಂದರೆ ಅತ್ಯಂತ ಹಿಂದುಳಿದ ವರ್ಗದಲ್ಲಿ ಸೇರಿಸಿದ್ದಾರೆ. ಅಂದರೆ ಯಾರು ಲಿಂಗಾಯತ ಅಂತ ಹೇಳ್ಕೊಂಡಿಲ್ಲ ಅವರಿಗೆ. ಆದರೆ ಅದೇ ಹೆಳ ಹೆಳವ ಲಿಂಗಾಯತರನ್ನ, ಬೋವಿ ಲಿಂಗಾಯತರನ್ನ, ಸುಣಗಾರ ಲಿಂಗಾಯತರನ್ನ, ಭಜಂತ್ರಿ ಲಿಂಗಾಯತರನ್ನ, ಬೇಡ ಜಂಗಮ ಲಿಂಗಾಯತರನ್ನ, ಹಾವಾಡಿಗ ಲಿಂಗಾಯತರನ್ನ, ಉಪ್ಪಾರ ಲಿಂಗಾಯತರನ್ನ ತ್ರೀ ಬಿಗೆ ಸೇರಿಸಿದ್ದಾರೆ. ತಮಗೆಲ್ಲ ಗೊತ್ತಿರ್ತಕ್ಕಂತೆ ಹೆಳವರ ವೃತ್ತಿ ಏನಪ್ಪಾ? ಹೆಳವರ ವೃತ್ತಿ ಏನಪ್ಪಾ ಅಂದರೆ ಮನೆ ಮನೆಗೆ ಹೋಗಿ ಯಾರ್ಯಾರ ಮನೆಗಳನ್ನು ಅವ್ರ ಇತಿಹಾಸ ಇಟ್ಕೊಂಡಿರ್ತಾರೆ ಅವರಿಗೆ ಅವರ ಪೂರ್ವಿಕರ ಬಗ್ಗೆ, ಅವ್ರ ತಾಯಿ ತಂದೆಗಳ ಬಗ್ಗೆ, ಅವರ ಪೂರ್ವಜರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟು ಅವರ ಹಿಂದಿನ ಭೇಟಿಯ ನಂತರ ಅವ್ರ ಮನೆಯಲ್ಲಿ ಆಗಿರ್ತಕ್ಕಂಥ ಸಾವುಗಳು, ಜನನಗಳನ್ನು ದಾಖಲೆ ಮಾಡಿಕೊಂಡು ಅವರು ಮುಂದಿನ ಊರಿಗೆ ಹೋಗ್ತಕ್ಕಂಥವ್ರಿಗೆ ಹೆಳವರು ಅಂತಾರೆ. ಅವ್ರು ಏನಾಯಿತು ಹೆಳವರು? ಈಗ ಯಾರಾದರೂ ಹಿಂದೂ ಹೆಳವ ಇದ್ದ ಅಂತ ತಿಳ್ಕೊಂಡ್ರೆ ನಮ್ಮ ಮನೆಗೆ ಆ ಹಿಂದೂ ಹೆಳವ ಬಂದರೆ ಅವನಿಗೆ ಗೌರವಪೂರ್ವಕವಾಗಿ ನಾವು ಒಂದು ಸಾವಿರ ರೂಪಾಯಿ ಸಂಭಾವನೆ ಕೊಡ್ತೀವಿ ಅಂತ ತಿಳ್ಕೊಳ್ಳಿ. ಆದರೆ ಲಿಂಗಾಯತ ಹೆಳವ ಬಂದರೆ ನಾವೇನು ಅವನಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತೀವ?
ಇಲ್ಲ.
ಹಿಂದೂ ಹೆಳವರ ಸಾಮಾಜಿಕ ಪರಿಸ್ಥಿತಿ ಮತ್ತು ಲಿಂಗಾಯತ ಹೆಳವರ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಈಗ ಹಿಂದೂ ಹೆಳವ ಅಂದರೆ ನೂರ ಇಪ್ಪತ್ತೈದರಿಂದ ನೂರ ನಲವತ್ತೊಂಬತ್ತು ಅಂಕಗಳು ಕೊಟ್ಟಿದ್ದಾರೆ ಇವರು ಮಾನದಂಡದ ಪ್ರಕಾರ. ಆದರೆ ಲಿಂಗಾಯತ ಹೆಳವ ಅಂದರೆ ಇಪ್ಪತ್ತರಿಂದ ನಲವತ್ತೊಂಬತ್ತು ಕೊಟ್ಟಿದ್ದಾರೆ. ಇದು ಸರಿಯಾ ಅಥವಾ ತಪ್ಪು ಅಲ್ಲ, ಇದು ಸತ್ಯವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆಯೋಗದವರೇ ಪರಿಶೀಲನೆ ಮಾಡಿ ನೋಡ್ಲಿ, ಯಾರೇ ಒಬ್ಬ ಪ್ರಬುದ್ಧ ವ್ಯಕ್ತಿನೇ ಪರಿಶೀಲನೆ ಮಾಡಿ ನೋಡ್ಲಿ, ಅವ್ರಿಗೆ ಸತ್ಯ ಏನನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ನಾವೇನು ಅವ್ರಿಗೆ ಇದು ಮಾಡಲ್ಲ, ಅದನ್ನು ಅವ್ರು ದಯವಿಟ್ಟು ಪರಿಶೀಲನೆ ಮಾಡಿ ಸರಿ ಮಾಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ನಾವು ಮಾಡ್ತೀವಿ. ಈಗ ಹಿಂದೂ ಧರ್ಮದ ವೃತ್ತಿಗಳು ಇದ್ರೆ ಅವುಗಳನ್ನ one A, one B, two ಎದಲ್ಲಿ ಸೇರಿಸಿದ್ರ. ಅವರೇ ಅದು ಲಿಂಗಾಯತ್ ಇದ್ರೆ ಅವ್ರನ್ನೆಲ್ಲರೂ ತ್ರೀ ಬಿ ತಂದು ಸೇರಿಸಿದ್ರ. ಇದರ ಅರ್ಥ ಏನು ಅಂದ್ರೆ ಇವೆಲ್ಲ ಜಾತಿಗಳ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಾನಮಾನ ಒಂದೇ ಇದೆ. ಅದರ ಬಗ್ಗೆ ಯಾರ್ದು ಭಿನ್ನಾಭಿಪ್ರಾಯ ಬರಲಿಕ್ಕೆ ಸಾಧ್ಯನೇ ಇಲ್ಲ.
ಈಗಾಗಲೇ ನಾನು ಈಗ ಹೇಳಿದ ಹಾಗೆ ನಿಮಗೆ ಗಾಣಿಗರು ಮತ್ತು ಕುರಿಯನ್ ಶೆಟ್ಟಿ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಡಿಸಿಷನ್ ಆಗಿದೆ. ಅದೇ ಪ್ರಕಾರ ಲಿಂಗಾಯತರು ಹಿಂದೂ ಧರ್ಮದ ಭಾಗ ಆಗಿದ್ದರಿಂದ ಯಾವ್ಯಾವ ಹಿಂದೂ ಉಪಜಾತಿಗಳಿಗೆ, ಜಾತಿಗಳಿಗೆ ಯಾವ್ಯಾವ ವರ್ಗದಲ್ಲಿ ಸೇರಿಸಿದಾರೋ ಅದೇ ಪ್ರಕಾರ ಲಿಂಗಾಯತ ಉಪಜಾತಿಗಳಿಗೂ ಸಹಿತ ಅದೇ ಜಾತಿ ಇದರಲ್ಲಿ ಸೇರಿಸಬೇಕು ಅಂತ ನಾನು ಅವ್ರಿಗೆ ಆಗ್ರಹಪೂರ್ವಕವಾಗಿ ಇವತ್ತು ಕೇಳ್ಕೊಳ್ತಾ ಇದ್ದೀನಿ. ಅಂತ ಅಪರಾಧ ಇದರಿಂದ ಕಳೆದ ಐವತ್ತು ವರ್ಷಗಳಲ್ಲಿ ಲಿಂಗಾಯತ ಪಂಥದ ಹಿಂದುಳಿದ ವರ್ಗಗಳಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಯಾವ ಸರ್ಕಾರನೂ ಭರ್ತಿ ಮಾಡಿಕೊಡ್ಲಿಕ್ಕೆ, ಸರಿ ಮಾಡಿಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಎರಡು ತಲೆಮಾರುಗಳ ಜೀವನ ಈ ಒಂದು ನಿರ್ಧಾರದಿಂದ ಆಗಿದೆ. ಆದ್ದರಿಂದ ಈಗಲಾದರೂ ಜಯಪ್ರಕಾಶ್ ಆಯೋಗದವರು, ಸನ್ಮಾನ್ಯ ಶ್ರೀ ಜಯಪ್ರಕಾಶ್ ಹೆಗಡೆ ಆಯೋಗದವರು ಎಚ್ಚೆತ್ತು ಲಿಂಗಾಯತರನ್ನು ಜಾತಿ ಎಂದು ಪರಿಗಣಿಸುವ ಪ್ರಮಾದ ಮತ್ತು ಘೋರ ಅಪರಾಧ ಮಾಡುವುದನ್ನು ಬಿಟ್ಟು ಅದು ಒಂದು ಪಂಥ, ತೊಂಬತ್ತೊಂಬತ್ತು ಜಾತಿಗಳ ಸಮೂಹ ಅಂತ ತಿಳ್ಕೊಂಡು ಸಮಾಜಕ್ಕೆ ಲಿಂಗಾಯತ ಪಂಥದ ಹಿಂದುಳಿದ ವರ್ಗಗಳಿಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕು ಅಂತ ನಾನು ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಇನ್ನೊಂದು ವಿಷಯ, ಕರ್ನ ಅವ್ರು ನೋಡ್ಲಿ, ನೋಡಿ ಅವ್ರ ಪ್ರತಿಕ್ರಿಯೆ ಫೀಡ್ಬ್ಯಾಕ್ ಸರ್ಕಾರಕ್ಕೆ ಕೊಡ್ಲಿ. ಆಮೇಲೆ ಸರ್ಕಾರ ಅವ್ರ ಫೀಡ್ಬ್ಯಾಕ್ ಸರಿ ಇದೆಯೋ ಇಲ್ಲ ಅಂತ ಪರಿಶೀಲನೆ ಮಾಡಿ ತೀರ್ಮಾನ ಮಾಡಲಿ. ಈ ಯಾರಿಗೂ ಗೊತ್ತಿಲ್ಲ, ನೀವು ಬರೇ ಮೂವತ್ನಾಲ್ಕು ಮಂದಿ ಸಚಿವರಿಗೆ ಕೊಟ್ರೆ ಅಧಿಕೃತವಾಗಿ ಗೊತ್ತಾಗ್ಬೇಕಲ್ಲ. ನೀವೇನೋ ಪೇಪರ್ನವ್ರು ಏನೇನೋ ಮಾಡಿ ತಗೊಂಡಿರ್ಬೋದು, ಬುಕ್ಕು ಇದನ್ನ ಮಾಡ್ಕೊಂಡು, ಬಟ್ ಉಳ್ದವ್ರಿಗೆ ಹೆಂಗೆ ಸಿಗುತ್ತೆ? ಮತ್ತು ಇನ್ನೊಂದು, ಇದೇನು ಟಾಪ್ ಸೀಕ್ರೆಟ್ ಇಡುವಂಥ ವಿಷಯನಾ? ಇದರಲ್ಲಿ ಏನಾದರೂ ದೇಶದ ರಕ್ಷಣೆ ಅಥವಾ ಏನಾದರೂ ದೇಶದ ಭದ್ರತೆ, ಸಾಮಾಜಿಕ ಶಾಂತಿಗೆ ಏನಾದರೂ ತೊಂದರೆ ಇದೆಯಾ? ನೀವು ಮಾಡಿರ್ತಕ್ಕಂಥ ಸರ್ವೆ ರಿಪೋರ್ಟ್ ನೀವು ಪಬ್ಲಿಕ್ ಇದೆಯಾ ಅಂತ ಚೆಕ್ ಮಾಡ್ಕೋತಾರೆ. ಆಮೇಲೆ ಸರ್ಕಾರಕ್ಕೆ ಸರಿ ಇದೆ ಸರ್, ಗೋ ಹೆಡ್ ಅಂತ ಕೊಡ್ತಾರೆ. ಇಲ್ಲ ಸರಿ ಇಲ್ಲ ಈ ಕಾರಣಗಳಿಂದ ಒನ್ ಟೂ ತ್ರೀ ಫೋರ್ ಅಂತ ಸರ್ ಇದು ಸ್ಟಾಪ್ ಮಾಡ್ರಿ ಅಂತ ಕೊಡ್ತಾರೆ. ನೀವು ಜನಗಳಿಗೆ ಅದನ್ನ ರಿಪೋರ್ಟೇ ನೋಡೋಕೆ ಅವಕಾಶ ಕೊಡ್ತಿದ್ರಿ, ಜನ ಅಥವಾ ಆಯಾ ಜಾತಿಗಳ ಅಥವಾ ಸಮಾಜಗಳ ಸಂಘದವರು ಹೆಂಗೆ ಪ್ರತಿಕ್ರಿಯೆ ಕೊಡೋಕೆ ಸಾಧ್ಯ? ಆದ್ದರಿಂದ ನಾವು ಸರ್ಕಾರ ಮತ್ತು ಆಯೋಗ ಕೇಳ್ಕೊತಾ ಇದ್ದೀವಿ, ದಯವಿಟ್ಟು ಎಲ್ಲ ದತ್ತಾಂಶಗಳನ್ನು ಮುದ್ರಿಸಿ, ಅಥವಾ ನಿಮ್ಗೆ ಅದರಿಂದ ಖರ್ಚಾಕಿತ್ತು, ನಿಮ್ಗೆ ಆ ಖರ್ಚು ಭರಿಸಲಿಕ್ಕೆ ಶಕ್ತಿ ಇಲ್ಲ ಅಂದರೆ ವೆಬ್ಸೈಟ್ ಮೂಲಕ ಆದರೂ ನೀವು ಅದನ್ನು ಪ್ರಚುರ ಮಾಡಿ ಎಲ್ಲ ರಾಜ್ಯದ ಏಳು ಕೋಟಿ ಜನರ ಗಮನಕ್ಕೆ, ಎಲ್ಲ ಸಮಾಜಗಳ ಸಂಘ ಸಂಸ್ಥೆಗಳವ್ರಿಗೆ ಗಮನಕ್ಕೆ ತರಬೇಕು ಅಂತ ನಾವು ಸರ್ಕಾರವನ್ನು ಆಗ್ರಹ ಮಾಡಿ ಕೇಳ್ಕೊಳ್ತಾ ಇದ್ದೀವಿ. ಇನ್ನು ಕೊನೆಯದಾಗಿ ಹೇಳಬೇಕಂತದ್ದು ಏನಂದರೆ, ನಮ್ಮ ಲಿಂಗಾಯತ ಪಂಥ ಅಥವಾ ಲಿಂಗಾಯತರು ಸದಾ ಸರ್ವರ ಕಲ್ಯಾಣಕ್ಕಾಗಿ ವಿಶಾಲ ಮನೋಭಾವದಿಂದ ಕಾರ್ಯನಿರ್ವಹಿಸಿದೆ.
ಯಾವತ್ತೂ ನಾವು ಸಂಕುಚಿತ ಭಾವನೆಯಿಂದ ಜೀವನ ಮಾಡಿಲ್ಲ. ಯಾಕಂದ್ರೆ ನಾವು ಯಾರನ್ನೂ ಬೇರೆಯವರು ಅಂತ ಹೇಳಿಲ್ಲ. ಬಸವಣ್ಣವ್ರು ಹೇಳಿದ ಹಾಗೆ ಎಲ್ಲರೂ ನಮ್ಮವರು ಅಂತ ನಾವು ಕರ್ಕೊಂಡು ಹೋಗಿದ್ದೀವಿ. ನಾವು ನಮ್ಮ ಪಂಥದ ಹಿಂದುಳಿದ ಜಾತಿಗಳಿಗೂ ಮತ್ತು ರಾಜ್ಯದ ಇಲ್ಲ ಎಲ್ಲ ಹಿಂದುಳಿದ ಜಾತಿಗಳಿಗೂ ಸಂಬಂಧಪಟ್ಟಂತೆ ಸರ್ಕಾರವು ಕಾರ್ಯ ನ್ಯಾಯಯುತವಾಗಿ ಕಾರ್ಯನಿರ್ವಹಿಸಲಿ ಅಂತಕ್ಕಂಥದ್ದೇ ನಮ್ಮ ಆಸೆ. ನಮಗೆ ಬೇರೆ ಏನೂ ಇಲ್ಲ. ಬರೀ ನಮಗಷ್ಟೇ ನ್ಯಾಯ ಮಾಡಿ ಅಂತ.